ಏ ನಿನ್ನ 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 ನಿನಗೇನಾರ ಬಾಳೆದ್ದ ಬದುಕಿಂದ ಐತೆನ್ಲಿ? ಆ ಇಟ್ಟ ಸಕ್ರೆ ಹಾಕುದು ಚಾಕ ತುಟಿ ತುಟಿ ಅಂತಕೊಂತ ಹಂಗತಿ ಸಕ್ರೆ ಹಾಕ್ಯಾಳ. ಹಿಂಗತಿ ಮಾಡಿದ್ರೆ ಹೆಂಗ್ಲೋ ಹನುಮಂತ, ಬರೀ ಹಿಂಗ ಮಾಡ್ತಾಳ ನೋಡಿಕಿ. ಅತ್ತಿಯರ ದಿನ ಹಿಂಗತಿ ಹಾಕಿದಂಗ ಮಾತಾಡ್ತಿರ್ಲ, ಇವತ್ತೊಂದು ಈಟು ಸಕ್ರೆ ಮುಂದಾಗೈತಿ ಚಾಕ. ದಿನ ಕಡಿಮೆ ಹಾಕಿ ಮಾಡಿರ್ತೇನಿಲ್ಲ, ಒಂದಿನ ಹೆಚ್ಚು ಕಡಿಮೆ ಆಗಿರ್ತತಿ, ಅದಕ್ಕೆ ಇಷ್ಟೆಲ್ಲ ಮಾತಾಡೋದನ? ನೋಡ್ತಮ್ಮ ಹಿಂಗತಿ ಮಾತಾಡ್ತಾಳ ನೋಡು. ಈಕಿಗೆ ಒಟ್ಟ ಬಾಳೆದ ಬದುಕಿಂದ ಇಲ್ಲ ಇಲ್ಲ.
ಇರ್ಲಿ ಬಿಡ್ಬೆ, ಏನೋ ಒಂದಿನ ಮಾಡೋರೊಳಗೆ ಹೆಚ್ಚು ಕಡಿಮೆ ಆಗಿರ್ತೈತಿ.
ನೀನು ಹೆಂಡತಿ ಪರವಾಗಿ ಮಾತಾಡಕತ್ತಿ ತಗೋ. ಹೆಂಡತಿನ ಹದ ಬಸ್ನ್ಯಾಗ ಇಟ್ಕೊಂಡಿಲ್ಲ, ಅದಕ್ಕೆ ಬಿಷಾಳಾಕಿ. 1 ಕಿಲೋ ಸಕ್ರೆ 5 ದಿನಕ್ಕೆ ಖಾಲಿ ಆಗಿ ಹೋಗುತ್ತ. ಹಿಂಗತಿ ಬಾಯ ಮಾಡಿದ್ರೆ ಮುಂದೆ ಹೆಂಗಪ್ಪ? 5 ದಿನ ಮಾಡ್ತೀನಿ ಏನಂತ ಹೇಳಾಕತ್ತೀರಿ? ಹೇಳ್ಬೇಕು ಬಂಡತನ, ಅತಿ ಬಂಡತನ ಹೇಳ್ಬಾರ್ದೆತ್ತಿ. ನೀವೇನ್ ಸಣ್ಣ ಹುಡುಗರು ಚಿಕ್ಕ ಚಿಕ್ಕ ಹೋಗ್ತೀರಿ, ಸಕ್ರೆ ಡಬ್ಬೆ ಸಕ್ರೆ ಬಾಯಿ ಹಾಕೊಂಡು ಅಡ್ಡಾಡ್ತೀರಿ.
ಯವ್ವ ಸಕ್ರಿ ಬಾ ತಿನ್ನಬೇಡ ಬೇ, ಶುಗರ್ ಹೆಚ್ಚಾಗತ್ ನೋಡು. ಮತ್ತೆ ಶುಗರ್ ಹೆಚ್ಚಾತಂದ್ರ ಕಾಲ್ ಕೊಡ್ತಾರ ನೋಡು.
ಆಕೆ ಹೇಳಿ ಕೇಳಕ್ ಹೋಗ್ಬೇಡಿಪ್ಪ, ನಾ ಏನ್ ಹಂಗತಿ ಮಾಡಂಗಿಲ್ಲ. ಸೂರ್ಯ ಈಗ ಬಂದ್ರೆ? ಈಗ ಬಂದ್ರವ? ಈಗ ಬಂದಿವಿ ನೋಡುವ. ಓಯ್ ನನ್ನ ಮೊಮ್ಮಗಳ ಈಗ ಬಂದ್ಯಾ ಯವ್ವ? ಆರಾಮದಿ ಯವ್ವ?
ಆರಾಮದಿಯವ್ವ?
ಹ್ಞೂನ್ರಪ್ಪ ಆರಾಮದೀನಿ. ಆರಾಮದಿ ಅಯ್ಯಮ್ಮ ನೀನು? ಏನವ ಹಿಂಗತಿ ಇದೀನಿ ನೋಡು. ಆರಾಮಂದ್ರ ಆರಾಮು, ಆರಾಮಂದ್ರ ಆರಾಮಿಲ್ಲ ನೋಡು. ಒಂದಿನ ನೆಟ್ಟಗಿದ್ರ ಒಂದಿನ ಸೊಟ್ಟಿರ್ತಾನ ನೋಡು, ಹಿಂಗತಿ ಅದೀನಿ ನೋಡು.
ಕುಸುಮ, ನಾ ಅವನ ಹತ್ರ ಹೋಗ್ಬರ್ತೀನಿ.
ಅಲ್ಲೇನು ಮಾಡ್ತಿ? ಆಚೆ ಬಂದು ಮಾತಾಡ್ತಾಳ ಬಿಡು. ಮತ್ತೆ ಅಲ್ಲಿದ್ರೇನು ಇಲ್ಲಿದ್ರೇನು? ಅಲ್ಲಿ ಹೋದ್ರ ಮಾವರು ಸುಮ್ಮನೆ ಇಲ್ಲದೊಂದು ಇದ್ದದ್ದೊಂದು ಮಾತಾಡ್ತಾರ, ಬೇಡ ಸುಮ್ಮನೆ ಇರು.
ಎಷ್ಟೋ ಮಾಡಿದ್ರು ಅವರು ನಮ್ಮ ತಂದೆ ತಾಯಿ, ಬೈಲಿ ಬೈಲಿ ಅನ್ಲಿ ಏನೋ ಮಾಡಿದ್ರು ನಮ್ಮ ತಂದೆ ತಾಯಿ. ಹೆಂಗೆ ನಾನು ಅವ್ರು ನೋಡ್ಲಾರ್ದೆ ಇರಲಿ?
ನೀವು ಬರಾನ ಅಲ್ಲೇ ನಿಮ್ಮ ಮನೆಗೆ ಹೋಗ್ಬೇಕಿತ್ತು ಸೂರ್ಯ, ಇಲ್ಲಿ ಬರಬಾರ್ದಿತ್ತು. ಅವ್ರನ್ನ ಮಾತಾಡ್ಸಿ ಹಿಂದೆಗಡೆ ಇಲ್ಲಿ ಬರ್ಬೇಕಿತ್ತು. ಅಯ್ಯೋ ಅಯ್ಯೋ, ನೀ ಎಂತ ತಾಯ, ಮಗಳು ಅಷ್ಟು ದೂರದಿಂದ ಬಂದತಿ, ಇಲ್ಲಿಗೆ ಯಾಕೆ ಬಂದಿ ಅಂತ ಕೇಳ್ತಿತ್ತು ನೋಡಿದು. ಅತ್ತಿ ನಾ ಹೇಳೋದು ಅರ್ಥ ಹೇಳಿಲ್ಲ, ಒಂದಿಟ ನೀವು ಸುಮ್ ಕುಂದ್ರಿ, ನಿಮಗೆ ಗೊತ್ತಾಗಂಗಿಲ್ಲ. ಇದ್ದೂರಾಗ ಅಂದ್ರ ಮೊದ್ಲೇಕ ಗಂಡನ ಮನೆಗೆ ಹೋಗ್ಬೇಕು. ಅವ್ರು ಏನು ತಿಳ್ಕೊಳಕಿಲ್ಲ. ಹೋಗಿ ಅವ್ರನ್ನ ಮಾತಾಡ್ಸಿ ಹಿಂದೆಗಡೆ ಬರಾಕ ನಾ ಬ್ಯಾಡ ಅಂತೀನಿ ನಾನು. ಅಲ್ಲಿ ಬಿ ಹೆತ್ತ ಮಗಳು ಅನ್ನೋದು ನಿನಗೆ ಇದಿಲ್ಲನ? ನಾ ಬಂದಿದ್ದು ನಿನಗೆ ಇಷ್ಟ ಆಗ್ಲಿಲ್ಲ ಅನ್ಸತಿ.
ಕುಸುಮ, ನಿಮ್ಮವ್ವ ಹೇಳೋದು ಬರೋಬ್ಬರಿ ಐತಿ. ನಿಮ್ಮ ಅತ್ತಿ ಮಾವಾಗ ಏನು ಅನ್ಸಂಗಿಲ್ಲ, ನಮ್ಮ ಮರ್ಯಾದಿನ ಕೊಡಂಗಿಲ್ಲ ಅಂತ ಅನಿಸ್ತತಿಲ್ಲ ಅವ್ರಿಗೆ. ಬರೇ ಅವ್ರ ಅಪ್ಪ ರೋನ ಬೇಕಕ್ಕಿಗೆ ಅಂತ ಅನ್ಸತ್ತಿಲ್ಲವ, ಅದಕ್ಕೆ ಹೇಳ ನಿಮ್ಮವ್ವ ತಿಳ್ಕೊಂಡಿಟ್ಟು.
ನಿಮ್ಮ ಯಾಡಕ್ಕೆ ಏನು ಬಂದತ್ತಿ? ಮಗಳು ಅಷ್ಟು ದೂರದಿಂದ ಬಂದ್ರೆ ಹಿಂಗತಿ ಮಾತಾಡ್ತೀರಿ. ಹಾ ನಮ್ಮ ನಿನಗರ ಬುದ್ಧಿ ಬ್ಯಾಡನ? ಹಾ ಆ ರೇಣಿ ಮಾತ್ಕೆ ಹಿಂಗತಿ ಮಾತಾಡಕತ್ತಿ. ಆ ಮಗಳ ಮನ್ಸಿಗೆ ಎಷ್ಟು ಬ್ಯಾಸರ ಆಗಕ್ಕಿಲ್ಲ. ಅತ್ತೆಯರ ಗಂಡನ ಮನ್ಯಾಗ ಹೆಂಗಿರ್ಬೇಕು ಅನ್ನೋದನ್ನ ನನ್ನ ಮಗಳಿಗೆ ಕಲಿಸ್ಕೊಡಕತ್ತೀನಿ. ನಿಮಗಂಕರು ಗೊತ್ತಿಲ್ಲ, ನಾನಾರ ನನ್ನ ಮಗಳಿಗೆ ಕಲಿಸ್ತೀನಿ, ಒಂದಿಟ್ಟು ಸುಮ್ಮಿರ್ರಿ.
ನಾನು ಅದನ್ನ ಅಂದೆ ಅತ್ತಿ, ಆದ್ರೆ ಈಕಿ ಕೇಳಿಲ್ಲ. ನಮ್ಮ ಮನೆಗೆ ಹೋಗೋಣ ಅಂತಂದ್ಲು, ಅದಕ್ಕೆ ಈಕಿನ ಬಿಟ್ಟು ಹೋದ್ರಾತಂತೇಳಿ ಬಂದೆ ಅತ್ತಿ.
ಬೇಡಪ್ಪ, ನೀವು ನಿಮ್ಮಪ್ಪ ನಿಮ್ಮವನ್ನ ಮಾತಾಡ್ಸ್ಕೊಂಡು ಬೇಕಂದ್ರೆ ಹಿಂದೆಗಡೆ ಬರ್ರಿ. ಈಗ ಇಲ್ಲಿ ಬಂದು ನೀವು ಇಲ್ಲಿರೋದು ಸರಿಯಲ್ಲ, ನೀಲವಕ್ಕ ತಪ್ಪು ತಿಳ್ಕೊಂತ.
ಎಷ್ಟು ದಿನದ ಮ್ಯಾಗ ನಾನು ತವ್ರ ಮನೆಗೆ ಬಂದೀನಿ, ಏನಂತ ಮಾತಾಡಕತ್ತೀವಿ? ನೀ ತಾಯ, ನೀ ನನಗ ಮಗಳು ಬಂದ್ರೆ ನೀನು ಖುಷಿ ಆಗ್ಲಿಲ್ಲನ?
ಇದ್ದುರನ್ ಮಾತಂದ್ರ ಮೊದ್ಲೇಕ ಗಂಡನ ಮನೆಗೆ ಹೋಗ್ಬೇಕು, ಹಿಂದೆಗಡೆ ನಮ್ಮ ಮನೆಗೆ ಬರ್ಬೇಕು. ನಾ ಹೇಳೋದು ಅರ್ಥ ಮಾಡ್ಕೊ, ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡ.
ನಿಮ್ಮ ಹಿಂಗ ನೋಡು, ಆ ಹುಡುಗಿ ಮನಸ್ಸು ನುಸಿದ್ ಹೋದಿಲ್ಲ. ನಿನ್ನ ನಿನ್ನ ನೀ ಅಂತ ಕರ್ಣಗೆಡಿ ಇದೆಯಾ, ನೀ ಅಂತ ತಾಯಿ?
ಅತ್ತಿ ಸುಮ್ಕೊಂಡ್ರಿ, ನನಗ ನನ್ನ ಮಗಳಿಗೆ ಏನು ಕಲಿಸ್ಬೇಕು ಏನು ಕಲಿಸ್ಬಾರ್ದು ಅನ್ನೋದು ನನಗೆ ಗೊತ್ತೈತಿ. ಒಂದಿಟ ನೀವು ಸುಮ್ ಕುಂದ್ರಾಕ ಕಲೀರಿ. ನೋಡ ಹನುಮಂತ ಹೆಂಗ್ ಮಾತಾಡ್ತಾಳ ನಿನ್ ಹೆಂಡತಿ, ನನಗಂಕ್ರು ಮರ್ಯಾದೆನೇ ಇಲ್ಲ ಈ ಮನ್ಯಾಗ.
ಸುಮೀರ್ ಬೇ, ಆಕಿರೇನು ಹೇಳೋದು ಬರೋಬ್ಬರಿ ಐತಿ, ನೀನ ಅರ್ಥ ಮಾಡಿ ಮಾತಾಡಕತ್ತಿ ಅಲ್ಲನ.
ಸೂರ್ಯ, ನಾನು ಇಲ್ಲಿರಂಗಿಲ್ಲ. ಇವ್ರು ಯಾವಾಗ ಇಲ್ಲಿ ಬ್ಯಾಡ ಅಂತಾರಂದ್ರೆ ನಾ ಯಾಕೆ ಇಲ್ಲಿರ್ಬೇಕು? ನಾನು ಹೋಗಿ ಸಿಟಿಯಾಗಿರು, ನಿಂದೇನೈತೆ ಅದನ್ನ ಕೆಲಸ ಮುಗಿಸ್ಕೊ. ನಾನು ಕೂಡ ನಿಮ್ಮ ಮನೆಗೆ ಬರಂಗಿಲ್ಲ.
ಇಲ್ಲಿ ಮಠ ಬಂದು ತಾಯಿ ಹತ್ರ ಬಂದು ಹೋಗಿ ಅಂದ್ರೆ ಅತ್ತಿ ಹತ್ರ ಹೋಗಕ್ ಒಲ್ಲೆ ಅಂತಿ ಅಂದ್ರೆ ಎಂತದ್ ನಿಂದು ಎದಕ್ ಒಲ್ಲೆ ಅಂತಿ?
ಇವರಪ್ಪ ನನಗೆ ಬಾಯಿ ಬಂದಂಗೆ ಬೈತಾರ, ಅದಕ್ಕೆ ನನ್ನ ಮನಸ್ಸು ಬರಂಗಿಲ್ಲ.
ನೀವು ಮಾಡಿದ್ದೇನು ಚಂದನ್ ಮಾಡಿರೇನ? ಮತ್ತ ತಂದೆ ತಾಯಿ ಬಿಟ್ಟು ಲಗ್ನ ಆಗಿರಿ, ಮತ್ತ ಅವರಿಗೆ ಸಿಟ್ಟೈತಿ, ಏನೋ ದೊಡ್ಡರ ಎರಡು ಮಾತು ಮಾತಾಡಿದ್ರ ಏನ್ ಬೇಗ ಹತ್ಕೊಂಡ್ಬರ್ತಾವ ನಿಮಗ? ಏನ ಸಿಟ್ನ್ಯಾಗ ಒಂದ್ ಎರಡು ಮಾತು ಮಾತಾಡಿದ್ರ ಏನ್ ತಪ್ಪಾತು? ಅದನ್ನ ಜಿದ್ದು ಸಾಧಿಸ್ಕೊಂತ ಹೋಗ್ಬಿಡುದನ?
ನಾ ಬಂದಿದ್ದ ದೊಡ್ಡ ತಪ್ಪಾತು. ನಿನಗಂಕ್ರು ಮಗಳು ಅನ್ನೋದು ಒಂದು ಸ್ವಲ್ಪನೂ ಇಲ್ಲ.
ಅತ್ತಿ ಈಕಿ ಹಿಂಗತಿ ಮಾತಾಡೋದಕ್ಕೆ ಸಾಕಾಗಿ ಹೋಗ್ಬಿಟ್ಟತ್ ನನಗೆ.
ನಾ ನಿನಗೆ ಯಾವಾಗ್ಲೂ ತಿಳಿಸಿ ಹೇಳ್ತೀನಿ, ಚಂದನ ಪದ್ಧತಿ ಕಲ್ಕೋ ತಂಗಿ, ಹಿಂಗತಿ ಇರಬಾರ್ದು. ನಾನು ನಂದು ಅನ್ನೋದು ಇಟ್ಕೊಳಕ್ ಕಲಿ. ಬರೀ ನಾನಾ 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 ಅಂದೆ ಅಂದ್ರೆ ಎಟ್ಟದ ಹಂಗತಿ ಸ್ವಾರ್ಥಿಯಾಗಿ ಬದುಕಬಾರ್ದು. ನನ್ನಾರು ತನ್ನಾರು ಅನ್ನೋದು ಇಟ್ಕೋಬೇಕು.
ನನ್ನಾರು ತನ್ನಾರು ಎಲ್ಲ ಬುಲ್ಶಿಟ್. ನಾ ಯಾರಿಗ್ಯಾರು ಆಗಂಗಿಲ್ಲ ನೋಡು. ನಾನು ಕೂಡ ಆ ಮನೆಗೆ ಹೋಗಂಗಿಲ್ಲ. ನನಗೆ ಎಲ್ಲಿ ಮರ್ಯಾದಿಲ್ವೋ ನಾ ಅಲ್ಲಿ ಹೋಗಕ್ಕೆ ಒಲ್ಲೆ, ನಾನು ಹೋಗಕ್ಕೆ ಆಗಂಗಿಲ್ಲ.
ಈ ಸತಿ ನೀವು ಹೋಗು, ನಿಮ್ಮ ಮಾವ ಏನಾರ ಅನ್ನಂದ್ರ ನಾ ಬರ್ತೀನಿ, ನಾ ಹೇಳ್ತೀನಂತ. ಏನ್ ಮಾತಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಸೂರ್ಯ ಹಾಕಿದ್ನ ನಿಮ್ಮ ಮನೆಗೆ ಕರ್ಕೊಂಡು ಹೋಗು. ಮನೆಗೆ ಬಂದಾರಿಗೆ ಹಿಂಗತಿ ಮಾತಾಡ್ತಾಳ ನಮ್ಮ ಅತ್ತೆ ಅಂತ ತಪ್ಪು ತಿಳ್ಕೊಳಕ್ ಹೋಗ್ಬೇಡಪ್ಪ. ಮುಂದವು ಮಾತು ಬರ್ತಾವ, ಅದಕ್ಕೆ ನಾ ಹೇಳಕತ್ತೀನಿ. ನಿಲವಕ್ಕ ಅನ್ನಂಗಿಲ್ಲನ? ನಾನು ಇಷ್ಟು ವರ್ಷ ಸಾಕಿ ಸಲಿದು ಬೆಳೆಸಿದೆ, ಈಗ ಅತ್ತಿ ಮನಿ ಬೇಕಾತು ನಾ ಬೇಡದ್ನಿ ಅಂತೇಳಿ ಅನ್ಕೊಳಂಗಿಲ್ಲನ? ಈಗ ಅತ್ತಿ ಮನಿ ಬೇಕಾತು ಲಗ್ನಾಗ ನಾ ಹೆಂಡತಿ ಶರ ಹಿಡ್ಕೊಂಡು ಅಡ್ಡಾಡಿದ್ನ ಅಂತೇಳಿ ಒಂದು ಮಾತು ಬರ್ತತಪ್ಪ, ಕರ್ಕೊಂಡು ಹೋಗು. ಹಿಂದೆಗಡೆ ನಿಮ್ಮವನ್ ಕೇಳು, ನಿಮ್ಮ ಅಪ್ಪನ ಕೇಳಿ ನಮ್ಮನಿಗೆ ಕರ್ಕೊಂಬ.
ಪರ್ಮಿಷನ್ ತೊಗೊಳಕ ಅವರು ನನ್ನ ಸೊಸೆ ಅಂತ ಇಟ್ಕೊಂಡಾರನ, ಅವ್ರ ಪರ್ಮಿಷನ್ ನಾ ಯಾಕೆ ತೊಗೋಬೇಕು?
ಸಿಟ್ ನೆಳಕ ಒಂದು ಮಾತು ಮಾತಾಡಿರ್ತಾರ. ಎಲ್ಲರಿಗೂ ಅವ್ರವ್ರ ಮಕ್ಳು ಅನ್ನೋದು ಒಳಗೆ ಇರ್ತತಿ. ಈ ಕೊಂಕ್ ಮಾತಾಡೋದು ಬಿಡು, ಒಣ ದಿಮಾಕ ಬಿಡು.
ನೋಡು, ಅತ್ತಿ ಹೇಳಿದಾರ ಕೇಳು ಒಂದಿಟ್ಟು.
ನಾವಲ್ಲೇ, ನಾನು ನನ್ನ ದುಡ್ನ್ಯಾಗ ನಾನು ಸಿಟಿಯಾಗ ಅಲ್ಲಿ ಲಾಡ್ಜ್ನಾಗ ಇರ್ತೀನಿ, ನಿನ್ನ ಕೆಲಸ ಮುಗಿಸ್ಕೊಂಡು ಬಾ. ನಾ ಇವ್ರ ಮನೆಗೆ ಇರಂಗಿಲ್ಲ, ಅಲ್ಲಿ ಬರಂಗಿಲ್ಲ.
ನನ್ನ ಮಾತು ಒಂದಿಟ್ಟು ಕೇಳು. ಈ ಸತಿ ಹಂಗೆ ಏನಾರ ಆತಂದ್ರ ಅತ್ತಿ ಮಾತಾಡ್ತೀನಿ ಅಂದಳಲ್ಲ, ಬಾ ಈಗ ಹೋಗುಂಬಾ ನಮ್ಮ ಮನೆಗೆ.
ಎಲ್ಲಾರು ಹೆಣ್ಣು ಮಗಳು ಮನಿ ಬಂದ ಅಂದ್ರೆ ಕುಣ್ದ್ಯಾಡ್ತಾರಂತ. ಇದು ನೋಡ ಇರೋದು ಹೆಣ್ಣು ಒಂದೇ ಮಗಳು, ಗಂಡ ಮನಿಗೆ ಹೋಗ್ ಹೋಗಂತತಿ. ನೀ ಅಂತ ತಾಯಿದೆಯೇ ನಿನ್ನ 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 ಕರುಣ್ಗೇಡಿ. ನೀವು ನಿಮ್ಮ ಮಗಳಿಗೆ ಪದ್ಧತಿ ಕಲ್ಸಿರ್ಲ, ಅಂತ ಪದ್ಧತಿ ನನ್ನ ಮಗಳಿಗೆ ಕಲ್ಸಕ್ ಆಗಂಗಿಲ್ಲ.
ಅತ್ತಿ ಮಾವ ಅಂತೇಳಿ ನೋಡ್ಕೊಂಡು ಹೋಗ್ಬೇಕು. ಬರೀ ನಾನು ನಾನು ಬರೀ ನಂದು ಅಂತೇಳಿ ಬರೀ ಅದನ್ನೇ ಇಟ್ಕೊಂಡು ಹೋದ್ರೆ ಆಗಂಗಿಲ್ಲ. ಪಾಪ ನೀಲಕ್ಕ ಎಷ್ಟು ಕಷ್ಟಪಟ್ಟಾಳ ಅನ್ನೋದು ನನಗೂ ಗೊತ್ತೈತಿ. ಅವ್ರ ತಂದೆ ತಾಯಿ ಕಷ್ಟಪಟ್ಟರೆ ಹಂಗಿಲ್ಲ, ನಾವು ಹೆಂಗೆ ಕಷ್ಟಪಟ್ಟಿರ್ತೀವಿ, ಅವರು ಹಂಗ ಅವ್ರ ಮಕ್ಕಳನ್ನ ಸಾಕಾಕ ಕಷ್ಟಪಟ್ಟಿರ್ತಾರ. ಈಗ ನಿನ್ನೆ ಮೊನ್ನೆ ಬಂದಾರು ಇವರು ಹಂಗತಿ ಮಾಡಿದ್ರ ಅವರಿಗೆ ಮನ್ಸಿಗೆ ನೋವು ಆಗಂಗಿಲ್ಲನ? ನಿಮಗೆಲ್ಲ ಅವೆಲ್ಲ ಏನು ಗೊತ್ತೈತಿ? ನಿಮ್ಮ ಮಗಳಿಗೆ ಏನು ಕಲ್ಸಿರಿ ನೀವು? ಅದಕ್ಕೆ ನಿಮ್ಮ ಮಗಳು ಲಗ್ನ ಆಗಿ 4 ದಿನಕ್ಕನ ಅತ್ತಿ ಮಾವನ ಓಡಿಸಿದ್ಲು. ಹಾಂ, ಪಾಪ ಅವು ಇಷ್ಟು ವಯಸ್ಸಾದ್ರೂ ಒಂದು ಗುಡಿಸ್ಲ ಹಾಕೊಂಡು ದುಡಿದು ತಿಂತಾವು.
ನಾಷ್ಟ ತಗೋರಿ.
ನಾ ಹಿಂದೆಗಡೆ ಮಾಡ್ತೀನಿ, ನಾನು ದಿನ ಜಳಕಿಲ್ಲ ಜಾಪತ್ರಿ ಇಲ್ಲ ಹಾಲು ಹಾಕೊಂಬಂದೇನು ನೀನು?
ನೀವು ಜಳಕ ಮಾಡ್ರೊಳಗ ಆರು ಹೆಂಗಾರಾಗಿರ್ತಾವೆ ಪಡ್ಡು, ಹಿಂದೆಗಡೆ ತಿನ್ನಕ್ಕೆ ರುಚಿ ಆಕ್ಕವನ, ತಿಂದು ಬಿಡ್ರಿ.
ಏ ಶ್ರಾವಣ ಮಾಸ ಐತೆ, ಜಳಕಿಲ್ಲಾರ್ದ ಅದು ಹೆಂಗೆ ತಿನ್ನೋದು? ಬ್ಯಾಡ ತಗೋ, ನಾ ಹಿಂದೆಗಡೆ ತಿಂತೀನಿ. ಆರು ಹಂಗಾರಾಗಿದ್ದ ತಿಂತೀನಿ ತಗೋ.
ಇವತ್ತಿನ ದಿನ ಏನು ಆಗಂಗಿಲ್ಲ ತಗೋರಪ್ಪ, ನೀ ಏನು ಪೂಜೆ ಪುನಸ್ಕಾರ ಹಿಡಿದಿಲ್ಲ ಏನಿಲ್ಲ, ಒಂದಿನ ತಿನ್ ಏನು ಆಗಂಗಿಲ್ಲ. ಆರಾಮ ಏ ಸಲ ಹುಡುಗಿ ಒಲಿ ಹೋಗ್ಬೇಕು, ತಿಂದ್ಬಿಡು.
ಏನಪ್ಪ ನೀವು ಒತ್ತಾಯ ಮಾಡಿಬಿಡ್ತೀರಿ.
ಹಂಗತಿ ಇತ್ತಂದ್ರ ನಶಿನಾಗ ಹೇಳ್ಬೇಕು, ಜಳಕ ಪಾಕ ಮಾಡ್ಬೇಕು, ಕುಂದ್ರಬೇಕು. ಲಗುನ ಹೇಳಂಗಿಲ್ಲ ಬಿಡಂಗಿಲ್ಲ. ಈಗ ನೋಡಿದ್ರೆ ಹಿಂಗತಿ ಮಾಡ್ತೀರಿ. ಎತ್ತಿ ನಿಮಗೂ ನಾಷ್ಟ ಹಾಕೊಂಬರ್ಲೆ?
ಚಾ ಕುಡಿದು ಭಾಳ ತೆಗಿಲ್ಲ, ನಾ ಹಿಂದೆಗಡೆ ತಿಂತೀನ ತಂಗಿ, ನೀವು ಹೋಗು ನಾಷ್ಟ ಮಾಡಿ ಹೋಗು.
ಹ್ಞೂ ಆಯ್ತು ಆಯ್ತು. ಇವತ್ತೇನು ಕಾಯಿಪಲ್ಲೆ ಇಲ್ಲ, ಮಧ್ಯಾಹ್ನಕ್ಕೆ ಏನು ಮಾಡೋದು?
ಏನಾರ ಅದು ಮಾಡೋಣಂತ ಹಿಟ್ಟಿನ ತಿನ್ಕ ಬಿಸಿ ಬಿಸಿ ರೊಟ್ಟಿ ಮಾಡಕ್ಕೆ ಬರ್ತೈತಿ. ಈಗ ಇದ್ದಿದ್ದು ದಗದ ಮಾಡಿ ಹೋಗು, ನಾಷ್ಟ ಮಾಡಿ.
ಕಾಲಾರ್ ಪಟ್ಟಿ ಒಂದಿಟ್ಟು ಸ್ವಚ್ಛ ತಿಕ್ಕಿ ಒಗಿ ಅವನ್ನ ನೋಡವನ್ನ ಹೆಂಗಿರ್ತಾವ. ನಾನು ಆಫೀಸ್ಗೆ ಹಾಕೊಂಡು ಹೋಗ್ಬೇಕು ಏನು ನೀನು?
ತಿಕ್ಕೆ ಹೋಗಿತಾಳ ಮತ್ತೇನು ಹಂಗೆ ಹೋಗಿತಾಳ ಅಂತ ಮಾಡಿ ಏನ? ನೀ ಅಷ್ಟು ಹೊಲಸಾಟ ಮಾಡ್ಕೊಂಡ್ ಬರ್ತೀಯ ಅರಿಬಿನ, ಏಟಂತ ಮಾಡ್ಬೇಕು ಆ ಹುಡುಗಿ? ದಿನ ಒಂದೊಂದು ಒಡಿ ಸಬ್ಕಾರ ಹೊಕ್ಕತಿ, ಇನ್ನು ಏಟ್ ತಿಕ್ಕೋಗಿಬೇಕು? ಅವು ಏನೇಪ ಜೀನ್ಸ್ ಪ್ಯಾಂಟ್ ಅವ್ನು ಹಾಕೋಬೇಡಪ್ಪ ಯಪ್ಪ, ಅವು ಏನು ಹೆಣೆ ಬೀಳಿ ಎತ್ತಬೇಕು, ಹೋಗ್ಯಾಕರ ಆಕತಿ ಅವನು? ಆ ಜೀನ್ಸ್ ಪ್ಯಾಂಟ್ ಪಾನ್ಸ್ ಪ್ಯಾಂಟ್ ಅವನ ಒಂದು ಕೌದಿ ಒಗದಂಗ ಆಕತಿ. ಇನ್ ಮೇಗಿದ್ದ ಅವ್ನು ಹಾಕೊಳಕ್ ಹೋಗ್ಬೇಡ, ಆ ಹುಡುಗಿ ತಿಂಕ್ ತಿಂಕೆ ಎತ್ತೆತ್ತೆ ಹೋಗಿತಿರ್ತತಿ. ತಿಂದು ಕೂಡ ಆ ಹುಡುಗಿ ಮೈ ಹತ್ತಂಗೆ ಇಲ್ಲ. ನೀನ್ ಜೀನ್ಸ್ ಪ್ಯಾಂಟ್ ಹೋಗಿ ಹೊತ್ತಿಗೆ ಆ ಹುಡುಗಿ ಸೊರಿಗೆ ಸಾಯಲಾಗೈತಿ.
ಎಲ್ಲಿ ಸೊರಗಿದಂಗ ಕಾಣವಾಳು ಪ್ರೇಮಿ, ನಿನ್ನ ಕಣ್ಣಿಗೆ ಮಾತ್ರ ಸೊರದಂಗೆ ಕಾಣಕತ್ತಾಳ ಏನು ಮತ್ತೆ? ಇವತ್ತ ಎಲ್ಲರೂ ಮನ್ಯಾಗ ಅದಿರಿ, ನಾ ಒಂದು ವಿಷಯ ಹೇಳ್ಬೇಕು. ನಾ ಒಂದು ಸಿಟ್ಯಾಗ ಮನೆ ಮಾಡ್ತೀನಿ, ವಾರಕ್ಕೊಮ್ಮೆ ಬರೋದು ಹೋಗೋದು ಮಾಡ್ತೀನಿ ನೋಡು. ಪ್ರೇಮಿ ನಿಮ್ಮ ಕೂಡ ಇರ್ತಾಳ, ನಾನು ಬರೋದು ಹೋಗೋದು ಮಾಡ್ತೀನಂತ. ಏ ಅದು ಹೆಂಗಾಗತ್ಲಿ? ಮತ್ತು ನಿಮ್ಮ ಅಣ್ಣನು ಹಿಂಗೆ ಊರು ಬಿಟ್ಟು ಹೋದ, ನೀನು ಊರು ಬಿಟ್ಟು ಹೋದ್ರೆ ಹೆಂಗೆ?
ಭಾಷಣೆ ಅದಪ್ಪ, ಈಗ ಲಗ್ನ ಆಗೈತಿ, ಆ ಹುಡುಗಿನ ಬಿಟ್ಟು ಹೋಗೋದಂದ್ರ ಏನದು?
ಮತ್ತು ಇನ್ನೇನು ಮಾಡಲಿ ಬೇ, ಬೈಕ್ನ್ಯಾಗ ದಿನ ಹೋಗೋದು ಬರೋದು ಅಂದ್ರೆ ಗಾಳಿ ಬರ್ತಕ್ಕ ಮೈಯೆಲ್ಲ ಬ್ಯಾನೆ ಆಗ್ಬಿಟ್ಟಿರ್ತತಿ. ನನಗೀಗ ಯಾಕೆ ಆಗವಲ್ದವ, ಅದಕ್ಕೆ ನಾನು ಅಲ್ಲೇ ರೂಮ್ ಮಾಡ್ಕೊಂಡಿರ್ತೀನಿ.
Parakkana ಮಗ ಅಲ್ಲ, ದಿನ ಹೋಗುದು ಬರುದು ಮಾಡ್ತಾನ. ನಿನಗೇನಾಗೈತಪ್ಪ? ಈ ಹುಡುಗಿನ ಒಂದ ಇಲ್ಲಿ ಬಿಟ್ಟು ಹೋಗುದು ಸರಿ ಅಲ್ಲಪ್ಪ.
ಆತು ತಗೋ, ಹಂಗಾರೆ ಈಕಿನೂ ಕರ್ಕೊಂಡು ಹೋಗ್ತೀನಿ.
ಅಣ್ಣಗ ತಮ್ಮಗ ಸಾಲಿ ಕಲ್ಸಿದ್ಯಪ್ಪ, ಈಗ ನೀವು ಹೋಗಿ ಪ್ಯಾಟಿಗೆ ಬಿದ್ರ ನಮ್ಮನ್ನ ನೋಡ್ಕೊಳೋರು ಯಾರಪ್ಪ? ಒಂದ್ ಅನು ಆಪತ್ತಂತಿರ್ತತಿ, ನಮ್ಮನ್ನ ನೋಡ್ಕೊಳೋರು ಯಾರು?
ನೀವು ನಡ್ರಿ ಬೇ, ದೊಡ್ಡ ಮನೆ ಮಾಡಿಬಿಡ್ತೀನಿ, ಅಲ್ಲೇ ಇದ್ಬಿಡುನು. ನೀವು ಯಾಕೆ ಹಂಗಾರೆ ಇಲ್ಲಿ ತೀರ್ತೀರಿ?
ಶಾಣೆ ಅದ್ಯಪ್ಪ, ಮನಿ ಅಂತ ಐತಿ, ಹೊಲ ಐತಿ, ಆ ಎಲ್ಲ ಬಿಟ್ಟು ಬಾಳೆ ಬದುಕು ಬಿಟ್ಟು ಆ ಪ್ಯಾಟೆ ಬಂದು ಕುಂದ್ರದು ಏನದು ಖರ್ಚಿನ ಮಾರ್ಗ.
ಎಲ್ಲಾನು ನೀನ ಮಾತಾಡ್ತೀವ, ಬರೀ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾತಾಡಿದ್ರೆ ಅವ ನಂದು ಪರಿಸ್ಥಿತಿ ಒಂದಿಟ್ಟು ಅರ್ಥ ಮಾಡ್ಕೋರಿ. ನೋಡ್ಲಿ, ಪ್ಯಾಟ್ಯಾಗ ಖರ್ಚಿನ ಮಾರ್ಗ, ಎಲ್ಲ ಕೊಂಡ ತಿನ್ಬೇಕು. ಅಲ್ಲಿ ಹೊರಗ ಹೆಜ್ಜೆ ಇಟ್ವಿ ಅಂದ್ರ ರೊಕ್ಕ ಇಲ್ಲಾರ್ದ ಮಾತ ಇಲ್ಲ.
ಇಲ್ಲೇನಪ್ಪ ಹಳ್ಳ್ಯಾಗ 1 ರೂಪಾಯಿ ಖರ್ಚಿನ ಮಾರ್ಗಿಲ್ಲ, ಸುಮ್ಮನೆ ಹೋಗುದು ಬರುದು ಮಾಡು. ನಾಳೆ ಕೂಸು ಕುನ್ನಿ ಹುಟ್ಟಿಂದ ಆವಾಗ ಸಾಲಿ ಪಲ್ಲಿಗೆ ಹಾಕಿದಾಗ ಹೋಗಿ ಪೇಟ್ಯಾಗ ಮಾಡಕಂತ್ರಿ ಮನೀನ.
ಈಗ ರೊಕ್ಕ ಉಳಿತಾಯ ಆಗತ್ತಾ? ಅವನ ಇಟ್ಕೊಂಡ್ರ ಆಗಂಗಿಲ್ಲ ನೋಡು. ಪ್ಯಾಟ್ಯಾಗ ಏನು ತಿಂದ್ರು ರೊಕ್ಕ ತಿಂದಂಗನ. ಅದಕ್ಕೆ ಹೇಳೋದು ನಾನು, ಎಲ್ಲದಕ್ಕೂ ರೊಕ್ಕ ಇಲ್ಲಾರ್ದ ಮುಂದಿನ ದಗದಾನ ಇಲ್ಲ. ನನ್ನ ಮಾತು ಕೇಳು, ಈಗ ವಯಸ್ಸೈತಿ, ಏನಾಗಂಗಿಲ್ಲ, ಹೋಗುದು ಬರುದು ಮಾಡು.
ಹೌದ್ರಿ, ಅತ್ತಿಯರು ಮಾವರು ಹೇಳೋದು ಕರೆಕ್ಟ್ ಐತಿ. ಆಟ ಮಾಡಿಬಿಡ್ರಿ, ಏನು ಆಗಂಗಿಲ್ಲ.
ಈ ಮನ್ಯಾಗ ನಾ ಹೇಳಿದ್ ಯಾರು ಕೇಳ್ತೀರಿ? ಎಲ್ಲರೂ ಅವ್ರವ್ರದಕ್ಕಲ್ಲ. ನಾನು ನನ್ನ ಸಂಕಟಕ್ಕೆ ಬಿಡ್ಕೊಂತೀನಿ, ನೀವು ನಿಮ್ಮ ಸಂಕಟಕ್ಕೆ ಬಿಡ್ಕೊಂತೀರಿ. ಈ ಮನ್ಯಾಗ ಒಟ್ರು ಒಂದು, ನಾನೊಬ್ಬವನ ಒಂದು. ನನ್ನ ಮಾತು ಎಲ್ಲಿ.